ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ. ಸೊ ಏನಪ್ಪಾ ವಿಷಯ ಅಂತಂದ್ರೆ ಬಿಗ್ ಬಾಸ್ ಅಂತ ಬಂದ್ರೆ ಸೊ ಅದರಲ್ಲಿ ಕೆಲವೊಂದು ವಿಷಯಗಳು, ಕೆಲವೊಬ್ರದ್ದು ಏನಂತಂದ್ರೆ ಹೆಸರುಗಳು ತುಂಬ ಓಡ್ತಾವೆ. ಅದರಲ್ಲಿ ಮುಖ್ಯವಾಗಿ ಇವಾಗ ಇವಾಗಿನ ತೊಗೊಂಡ್ರೆ ಡಾಕ್ಟರ್ ಬೋದ್ ಓಡುತ್ತೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಸ್ವಲ್ಪ ತುಂಬ ಆ್ಯಕ್ಟಿವ್ ಆಗಿ ಸ್ವಲ್ಪ ಫೇಮಸ್ ಆಗಿದ್ರೆ ಅವ್ರದ್ದೆಲ್ಲ ಹೆಸರು ಓಡುತ್ತೆ. ಅದರಲ್ಲಿ ಡಾಕ್ಟರ್ ಬ್ರೋ ಜೊತೆಗೆ ಅನು ಅಕ್ಕ ಅವ್ರದ್ದು ಓಡುತ್ತೆ. ಬಟ್ ಈ ಸಾರಿ ಯಾಕೋ ಅನು ಅಕ್ಕ ಅವ್ರದ್ದು ಅಷ್ಟೊಂದಿಲ್ಲ. ಬಟ್ ಡಾಕ್ಟರ್ ಬ್ರೋ ಅವ್ರದ್ದು ಸುಮಾರು ಲಾಸ್ಟ್ ಸೀಸನ್ ಇಂದ ವೀಕೆಂಡ್ ವಿತ್ ರಮೇಶ್ವರೆಗೂ ಕೂಡ ಒಂದು ಹೆಸರು ಓಡಾಡಿತ್ತು ಆ ಒಂದು ಮಟ್ಟಿಗೆ. ಬಟ್ ಅವ್ರು ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ ಏನಂತಂದ್ರೆ ಈ ಬಿಗ್ ಬಾಸ್ ಶೋ ಹೋಗೋದ್ರ ಬಗ್ಗೆ. ಆ್ಯಂಡ್ ಅವ್ರಿಗೆ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ಇನ್ನು ಎರಡು ಹತ್ತತ್ರ ತ್ರೀ ಮಿಲಿಯನ್ ಅಂತ ಅನ್ಸುತ್ತೆ ಅವ್ರಿಗೆ ಸಬ್ಸ್ಕ್ರೈಬರು. ಸೊ ಇಲ್ಲಿವರೆಗೂ ಕೂಡ ಅವರು ಲೈವ್ ಮಾಡಿರಲಿಲ್ಲ, ಬಟ್ ಈ ಬಾರಿ ಲೈವ್ ಮಾಡಿದ್ದಾರೆ. ಸೊ ಯೂಟ್ಯೂಬಲ್ಲಿ ಫಸ್ಟ್ ಟೈಮು. ಸೊ ಅದರಲ್ಲಿ ಹಂಚ್ಕೊಂಡಿದ್ದಾರೆ ಕೆಲವೊಂದು ವಿಷಯಗಳು. ಅದರಲ್ಲಿ ಮುಖ್ಯವಾಗಿ ತುಂಬ ಇಂಟ್ರೆಸ್ಟಿಂಗ್ ಅಂತಂದರೆ ಬಿಗ್ ಬಾಸ್ ಬಗ್ಗೆ ಪ್ರಶ್ನೆ ಕೇಳಿದಾಗ ಸೊ ಅವ್ರು ಹೇಳಿದ್ದೇನು ಅಂತಂದರೆ ಮೂರು ತಿಂಗಳು ಒಂದೇ ಜಾಗದಲ್ಲಿ ಇರುವಂಥದ್ದು ಸ್ವಲ್ಪ ಕಷ್ಟ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅವರಂತೂ ಬರೋದು ನಾನು ಲಾಸ್ಟ್ ಟೈಮೇ ಹೇಳಿದ್ದೆ. ಸೊ ಅವ್ರಿಗೆ ಅವಶ್ಯಕತೆ ಇಲ್ಲ. First of all Bigg Boss ಅನ್ನೋದು ಅವ್ರಿಗೆ ಜೀವನದಲ್ಲಿ ಅವಶ್ಯಕತೆ ಇಲ್ಲ. ಸೊ ಬಿಗ್ ಬಾಸ್ ಟೀಮ್ ಅವ್ರಿಗೆ ಡಾಕ್ಟರ್ ಬ್ರೋ ಅದು ಅವ್ರದ್ದು ಅವಶ್ಯಕತೆ ಇದೆ. ಯಾಕಂದರೆ ಅವರಲ್ಲಿ ಹೋದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವರೇ ವಿನ್ ಅನ್ನೋ ಒಂದು ರೀತಿಯಲ್ಲಿ ಅದು ಒನ್ ಸೈಡ್ ಆಗೋಗುತ್ತೆ. ಸೊ ಬಟ್ ಡಾಕ್ಟರ್ ಬ್ರೋ ಅವ್ರಿಗೆ ಅವಶ್ಯಕತೆ ಇಲ್ಲ. ಆ್ಯಂಡ್ ಅವ್ರಿಗೆ ಬಿಗ್ ಬಾಸ್ ಹೋಗೋದಕ್ಕಿಂತ ಹೊರಗಡೆನೇ ಕೆಲಸಗಳು ಸುಮಾರಿದೆ. ಆ್ಯಂಡ್ ಅವರು ಅವರು ಎಂಟರ್ಟೈನ್ ಮಾಡಬೇಕು, ಜೊತೆಗೆ ಜನಗಳಿಗೆ ತೋರಿಸುವಂಥ ಸುಮಾರು ವಿಷಯಗಳು ಅವ್ರಿಗಿದೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಮೂರು ತಿಂಗಳು ಅಲ್ಲೇ ಕೂತ್ಕೊಂಡು ಆ ಒಂದು ಕಿತ್ತಾಟದಲ್ಲೆಲ್ಲ ಮೇ ಬಿ ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಹೊರಗಡೆ ಅವ್ರಿಗೆ ಆಲ್ರೆಡಿ ಪ್ರೀತಿ ಸಿಗ್ತಾ ಇದೆ, ದುಡ್ಡು ಸಿಗ್ತಾ ಇದೆ, ಎಲ್ಲ ಸಿಗ್ತಾ ಇದೆ. ಸೊ ಎಲ್ಲರೂ ಮನ್ಸು ಗೆಲ್ತಿದ್ದಾರೆ. ಬಟ್ ಅದಕ್ಕಿಂತ ಒಂದು ಒಳ್ಳೆ ವಿಷಯ ಅವರಿಗೆ ಒಳಗಡೆ ಏನೂ ಇಲ್ಲ ಅಂತ ಅನ್ಕೊಂತೀನಿ. ಸೊ ಅದಕ್ಕೋಸ್ಕರ ಅವರು ಹೇಳಿದ್ದು ಅದೇ ಕ್ಲಿಯರ್ ಆಗಿ ಮೂರು ತಿಂಗಳು ಒಂದೇ ಕಡೆಗೆ ಇರೋದು ಸ್ವಲ್ಪ ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಅವರು ಹೇಳಿದ್ರು, ಸಾಫ್ಟಾಗಿ ಹೇಳಿದ್ದಾರೆ. ಸೊ ಅದು ಒಂದು ಕ್ಲಿಯರು ಅಂತಂದರೆ ಅವರಂತೂ ಇಲ್ಲ, ಚಾನ್ಸ್ ಇಲ್ಲ. ಬಟ್ ವೀಕೆಂಡ್ ವಿತ್ ರಮೇಶ್ ಹೋಗುವಂಥ ವ್ಯಕ್ತಿಗೆ ಬಿಗ್ ಬಾಸ್ ಹೋಗ್ಲಿ ಹೋಗ್ಲಿ ಅಂತ ಕೆಲವು ಜನಗಳು ಹೇಳ್ತಾರೆ. ಬಟ್ ಬಿಗ್ ಬಾಸ್ ಬಗ್ಗೆ ತಿಳ್ಕೊಂಡಿರೋರು ಆ ಮನುಷ್ಯ ಹೋಗೋದು ಬೇಡಪ್ಪ, ಹೊರಗಡೆನೇ ಇರಲಿ, ನಮಗೆ ದೇಶ ಸುತ್ತಿ ತೋರಿಸ್ಲಿ, ಇಲ್ಲೇ ಆರಾಮಾಗಿ ಮೊಬೈಲಲ್ಲಿ ನೋಡ್ಕೊಂತೀವಿ ಅನ್ನೋ ಇದು ಸಬ್ಸ್ಕ್ರೈಬರು ಮತ್ತು ವ್ಯೂವರ್ಸ್ ಕೂಡ ಇದ್ದಾರೆ. ಸೊ ಅದು ನಾನು ಸೆಕೆಂಡ್ ಇರೋರ್ನ ಚೂಸ್ ಮಾಡ್ತೀನಿ, ನನಗೂ ಅದೇ ಇಷ್ಟ, ಅವ್ರು ಹೊರಗಡೆ ಇದ್ಕೊಂಡು ಇಡೀ ದೇಶ ಸುತ್ತಿ ಸೊ ಅವರು ನೋಡಿ ನಮಗೂ ತೋರಿಸ್ಲಿ, ಸೊ ಜನಗಳ ಪ್ರೀತಿ ಗಳಿಸ್ಲಿ ಅನ್ನೋದು ನಮ್ಮ ಆಶಯ. ಒಂದಲ್ಲ ಒಂದಿನ ವೀಕೆಂಡ್ ವಿತ್ ರಮೇಶ್ ಅನ್ನೋ ಒಂದು ಶೋಗೆ ತಮ್ಮ ಸಾಧನೆ ಏನು ಮಾಡಿದ್ದಾರೆ, ಜೊತೆಗೆ ನಮ್ಮ ಒಂದು ಕನ್ನಡದ ಬಗ್ಗೆ ಒಂದು ಈ ಸೋಷಿಯಲ್ ಮೀಡಿಯಾದ ಒಂದು ಕಮ್ಯುನಿಟಿ ಏನಿದೆ ತುಂಬ ದೊಡ್ಡ ಮಟ್ಟದಲ್ಲಿ ಅವರಿಂದ ಕೂಡ ಒಂದು ಒಳ್ಳೆ ಹೆಸರು ಕಂಡಿದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಬೇರೆ ಬೇರೆ ಭಾಷೆಯವರು ಕೂಡ ಅವರ ಒಂದು ವಿಡಿಯೋಗಳು ನೋಡ್ತಾರೆ. ಸೊ ಭಾಷೆ ಅರ್ಥ ಆಗಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಅವ್ರ ವಿಡಿಯೋಗಳು ನೋಡ್ತಾರಲ್ಲ, ಸೊ ಆ ಒಂದು ಮಟ್ಟಿಗೆ ಬೆಳೆದಿದ್ದಾರೆ, ಕಂಟೆಂಟ್ನ ತೊಗೊಂಡು ಹೋಗಿದ್ದಾರೆ. ಸೊ ಕ್ವಾಲಿಟಿ ಹೆಂಗಿದೆ, ಯಾಕಂದರೆ ಹಿಂದಿ ಯೂಟ್ಯೂಬರು ಆ ಒಂದು ಮಟ್ಟಕ್ಕಿಂತ ಹೆಚ್ಚಿನ ಒಂದು ಕ್ವಾಲಿಟಿನ ಅವರು ಒಂದು ವಿಡಿಯೋದಲ್ಲಿ ತೊಗೊಂಡು ಹೋಗಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ ಆ್ಯಂಡ್ ಅವ್ರ ಡಿಸಿಷನ್ ತುಂಬ ಒಳ್ಳೆ ಡಿಸಿಷನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅವ್ರದ್ದು ಇನ್ಕಮ್ ಕೂಡ ಒಂದು ರಿವೀಲ್ ಮಾಡಿದ್ರು. ಅದೇನು ಅಂತಂದ್ರೆ ಅವ್ರಿಗೆ ಒನ್ ಮಂತ್ ಇನ್ಕಮ್ ಎಷ್ಟು ಬರುತ್ತೆ ಅಂತ ಯಾರೋ ಒಬ್ರು ಕೇಳಿದಾಗ ಅದನ್ನ ಕ್ಲಿಯರ್ ಆಗಿ ಅವ್ರು ತೋರಿಸೇ ಬಿಟ್ರು. ಅಂದ್ರೆ ಎರಡು ಸಾವಿರದ ನೂರು ಡಾಲರು ಪರ್ ಮಂತ್ ಲಾಸ್ಟ್ ಮಂತಲ್ಲಿ ಬಂದಿದೆ ಅಂತ almost one lakh seventy five to eighty lakh ಆಗುತ್ತೆ. ಒನ್ ಡಾಲರ್ಗೆ eighty four eighty five rupees ತೊಗೊಂಡ್ರು ಕೂಡ. ಸೊ ಒಂದು ಲಕ್ಷದ ಒಂದು ಎಪ್ಪತ್ತೈದರಿಂದ ಎಂಬತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಹಂಗೆ ಬರುತ್ತೆ. ಸೊ ಅದರಲ್ಲಿ ಅವ್ರದ್ದು ಎಕ್ಸ್ಪೆನ್ಸಿವ್ ಎಕ್ಸ್ಪೆನ್ಸಸ್ ಏನಿದೆ ಅದೆಲ್ಲ ಹೇಳಿದ್ರು. ಫ್ಲೈಟ್ ಟಿಕೆಟು, ಅಲ್ಲಿ ಹೋಗೋದು ಬಂದಂಥ ಖರ್ಚು, ಆಮೇಲೆ ಅವರು ಯೂಸ್ ಮಾಡಿದಂಥ ಎಕ್ವಿಪ್ಮೆಂಟ್ಗಳಿಗೆ ದುಡ್ಡು ಇದೆಲ್ಲ ಸೇರಿ ಒಂದು ಇಪ್ಪತ್ತು ಸಾವಿರ ಆಸ್ಪಾಸಲ್ಲಿ ಉಳಿಯುತ್ತೆ ಅಂತ ಹೇಳಿದ್ರು. ಮೇ ಬಿ ಜಾಸ್ತಿನೇ ಉಳಿಯುತ್ತೆ. ಸೊ ಅಷ್ಟೊಂದೇನು ಖರ್ಚು ಆಗ್ಲಿಕ್ಕಿಲ್ಲ ಒಂದು ಲಕ್ಷ ಎಂಬತ್ತು ಸಾವಿರ ತೊಗೊಂಡ್ರೆ, ಯಾಕಂದರೆ ಅವ್ರ ಹಳೆ ವಿಡಿಯೋಸ್ ಎಲ್ಲನೂ ಕೂಡ ರನ್ ಆಗ್ತಾ ಇರುತ್ತೆ. ಸೊ ಆ ಥರದ ವಿಷಯ ಇದೆ. ಆಮೇಲೆ ಸೊ ಇಷ್ಟು ಡಾಕ್ಟರ್ ಬ್ರೋ ಅವ್ರದ್ದಾಯ್ತು. ಆ್ಯಂಡ್ ಅವರಂತೂ ಬರೋದಿಲ್ಲ. ಸೊ ಕ್ಲಿಯರ್ ಕಟ್ಟಾಗಿ ಮತ್ತೆ ಹೇಳ್ತಾ ಇದ್ದೀನಿ, ಅವರೇ ಹೇಳಿದಂಥದ್ದು. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ ಬಿಗ್ ಬಾಸ್ ಯಾವಾಗ ಶುರು ಆಗುತ್ತೆ. ಸೊ ನಾನು ರೀಸೆಂಟ್ ಕೆಲವು ವಿಡಿಯೋಸ್ಗಳು ಹೇಳ್ತಾ ಇದ್ದೀನಿ. ಸೊ ಅಕ್ಟೋಬರಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತ. May be September fourth week ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಈ ಆಸ್ಪಾಸಲ್ಲಿ ಶುರು ಆದರೂ ಯಾವುದೇ ಒಂದು ಅನುಮಾನ ಇಲ್ಲ. ಸೊ ಆಶ್ಚರ್ಯ ಪಡುವಂಥದ್ದಿಲ್ಲ. ಯಾಕಂತಂದರೆ ಅನುಬಂಧ ಅವಾರ್ಡ್ ಶುರು ಆಗ್ತಾ ಇದೆ. ಸೊ ಕಲರ್ಸ್ ಕನ್ನಡದಲ್ಲಿ ನಿಮ್ಗೆ ಗೊತ್ತಿರ್ಬೋದು ಅನುಬಂಧ ಅವಾರ್ಡ್ಸ್ ಏನು ಆಗುತ್ತೆ. ಸೊ ಮೇ ಬಿ ಅದಾದ ಒಂದು ಟೂ ವೀಕ್ಸ್ಗೆ ಇದು ಬಿಗ್ ಬಾಸ್ ಶುರು ಆಗುತ್ತೆ. ಸೊ ಅಲ್ಲಿ ಅನುಬಂಧ ಅವಾರ್ಡಲ್ಲಿ ಮೇ ಬಿ ಇದ್ರದ್ದೊಂದು ಅನೌನ್ಸ್ ಮಾಡ್ತಾರೆ. ಸೊ ಯಾವಾಗ ಒಂದು ಇದು ಅಂತ. ಸೊ ಆಲ್ರೆಡಿ ಪ್ರೋಮೋ ನಿಮಗೆ ಸುದೀಪ್ ಸರ್ ಬರ್ತ್ಡೇ ಆಸ್ಪಾಸಲ್ಲಿ ಸಿಗುತ್ತೆ. ಬರ್ತ್ಡೇಗಿಂತ ಮುಂಚೆನೇ ಸಿಗುತ್ತೆ ಅಂತ ಅನ್ಕೊಂತೀನಿ, ಇಲ್ಲ ಅಂದ್ರೆ ಬರ್ತ್ಡೇ ದಿನ ಸಿಗುತ್ತೆ. ಸೊ ಬಿಗ್ ಬಾಸ್ದು ಪ್ರೋಮೋ. ಸೊ ಜೊತೆಗೆ ಇನ್ನೊಂದೇನಂತಂದ್ರೆ ತರ್ಟಿ ಫಸ್ಟ್ ಇದೆ, ತರ್ಟಿ ಫಸ್ಟ್ ಆ್ಯಂಡ್ ಒಂದನೇ ತಾರೀಕು ಅನುಬಂಧ ಅವಾರ್ಡ್ದು ಶೂಟಿಂಗ್ ಕೂಡ ನಡೀತಾ ಇದೆ. ಸೊ ಅದ್ರ ಮೇಲೆ ತಿಳ್ಕೊಳ್ಳಿ, ಮೂವತ್ತೊಂದನೇ ತಾರೀಕು next week Saturday Sunday may be ಅವ್ರದ್ದು ಶೂಟ್ ಆಗುತ್ತೆ ಅನುಬಂಧ ಅವಾರ್ಡ್ದು. ಸೊ ಅದ್ರ ನೆಕ್ಸ್ಟ್ ವೀಕು ಸೊ ಅದನ್ನ ಟೆಲಿಕಾಸ್ಟ್ ಮಾಡ್ಬೋದು. ಅದಾದ ಒಂದು ಟೂ ವೀಕ್ಸ್ಗೆ ಬಿಗ್ ಬಾಸ್ ಬರ್ಬೋದು ಅಂತ ಒಂದು ಗೆಸ್ಸು. ಸೊ ಅದನ್ನ ನೀವು ಲೆಕ್ಕ ಹಾಕೊಳ್ಳಿ ಯಾವಾಗ ಬರಬಹುದು ಅಂತ. So maybe September end or October first ವೀಕಲ್ಲಿ ಬಿಗ್ ಬಾಸ್ ಆನ್ ಏರ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ಆಮೇಲೆ ಬಿ ಟಿ ವಿ ತೋರಿಸ್ತಿದಾರಲ್ಲ, ದಯವಿಟ್ಟು ಅದು ನಂಬಕ್ಕೆ ಹೋಗ್ಬೇಡಿ. ಓಕೆ, ಅವ್ರು ಯಾರಾದರೂ ತೋರಿಸ್ಕೊಳ್ಳಿ, ಅವ್ರದ್ದಂತೂ ಸುದ್ದಿ ನೀವು ಬಿಗ್ ಬಾಸ್ ಬಗ್ಗೆ ನಂಬಕ್ಕೆ ಹೋಗ್ಬೇಡಿ. ಲಾಸ್ಟ್ ಲಾಸ್ಟಲ್ಲಿ ಏನು ತೋರಿಸ್ತಾರಲ್ಲ, ಸೊ ಅದನ್ನ ಬೇಕಾದ್ರೆ ನಮ್ಗೆ ಇವಾಗ ಮುಕಳೆ ಅಪ್ಪ ಅದು ಇದು ಅಂತ ಸುಮ್ಮನೆ ಬ್ರೇಕಿಂಗ್ ನ್ಯೂಸ್ ಅನ್ನೋ ರೀತಿಯಲ್ಲಿ ತೋರಿಸ್ತಿದ್ದಾರೆ. ಒಂದು ಹೇಳ್ತೀವಿ ಅಂದ್ರೆ ಒಂದು ಒಳ್ಳೆ ಮೀಡಿಯಾ ಹೌಸ್ ಆಗಿ ಆ ಥರದ ಒಂದು ಚಿಕ್ಕ ಚಿಕ್ಕ ಮ್ಯಾಟ್ರನ್ನೆಲ್ಲ ನಿಮಗೆ ತೋರಿಸ್ಕೊಂಡು ಹೈಲೈಟ್ ಮಾಡಿ ಬ್ರೇಕಿಂಗ್ ನ್ಯೂಸ್ ಎಕ್ಸ್ಕ್ಲೂಸಿವ್ ಅನ್ನೋದು ನಿಜವಾಗ್ಲೂ ಅವ್ರು ಯೂಟ್ಯೂಬರ್ಗಳೇ ಇವಾಗ ಒಳ್ಳೊಳ್ಳೆ ನ್ಯೂಸ್ಗಳನ್ನ ಕೊಡ್ತಿದ್ದಾರೆ, ಮಾಹಿತಿಗಳನ್ನ ಕೊಡ್ತಿದ್ದಾರೆ. ಅಂಥದ್ರಲ್ಲಿ ಇವರು ಒಂದು ಮೀಡಿಯಾ ಹೌಸ್ ಆಗಿ ಇಟ್ಕೊಂಡು ಈ ಥರ ಚಿಲ್ ಈ ಥರದ್ದೆಲ್ಲನೂ ಮಾಡಬಾರ್ದು ಅಂತ ನನಗನ್ಸುತ್ತೆ. ಏನು ರೈತರ ಸಮಸ್ಯೆ ಇದಾವೆ, ಈ ಅತ್ಯಾಚಾರಗಳಾಗ್ತಿದಾವೆ, ಅದಕ್ಕೆ ಏನು ಸೊಲ್ಯೂಷನ್ ಅನ್ನೋದನ್ನ ಒಂದು ಡಿಸ್ಕಸ್ ಮಾಡಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಇಂಥದ್ನೆಲ್ಲ ಮಾಡೋದು ಸರಿ ಅಲ್ಲ ಅಂತ ನನಗನ್ಸುತ್ತೆ ಒಂದು ಮಾಧ್ಯಮವಾಗಿ. ಓಕೆ, ಬೇರೆ ಯಾರಾದರೂ ಮಾಡ್ತಿದ್ರೆ ಓಕೆ, ಯೂಟ್ಯೂಬರು ಅವರು ಇವರು ಓಕೆ, ಅದನ್ನ ಸಹಿಸ್ಕೋಬೋದು. ಬಟ್ ಇಲ್ಲ, ಬಟ್ ಅದನ್ನ ನಂಬಕ್ಕೆ ಹೋಗ್ಬಿಡಿ. ಓಕೆ ಓಕೆ ಏನೇ ಇದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ಒಂದು ಕೆಲವು ಪೇಜಸ್ಗಳಿದ್ದಾವೆ. ಸೊ ಅದನ್ನು ಟ್ರ್ಯಾಕ್ ಮಾಡ್ಕೊಳ್ಳು ಮಾಡಿಕೊಂಡು ನೋಡಿ, ನಿಮಗೆ ಅಲ್ಲಿ ಸಿಗುತ್ತೆ. ಇಲ್ಲಾಂದರೆ ನಮ್ಮ ವೀಡಿಯೋಸ್ ನೋಡಿ, ನಾವು ಒಂದು ನಾನು ಹೇಳ್ತೀನಿ ಹೆಂಗೆ ನಾನು ವಿಡಿಯೋ ಮಾಡ್ತೀನಿ, ಎಲ್ಲಿ ಮಾಹಿತಿ ಸಿಗ್ಬೋದು ಅಂತ ಸಿಗುತ್ತೆ ಅಂತ. ಸೊ ಒಂದು ಕಡೆಯಿಂದಂತೂ ಸಿಗೋದಿಲ್ಲ, ಸುಮಾರು ಕಡೆಯಿಂದ ನಾವು ಟ್ರ್ಯಾಕ್ ಮಾಡಬೇಕಾಗುತ್ತೆ. ಅದರಲ್ಲಿ ಯಾವುದು ನಮಗೆ ಸರಿ ಅಂತ ಅನ್ಸುತ್ತೆ. ಆಮೇಲೆ ಒಂದು ನಾಲ್ಕೈದು ತೊಗೊಂಡಿರ್ತೀವಿ, ಮಾಹಿತಿ ಕಲೆ ಹಾಕಿರ್ತೀವಿ, ಅದ್ರಲ್ಲಿ ಮ್ಯಾಕ್ಸಿಮಮ್ ಯಾವ್ದು ಎಷ್ಟು ಸರಿ ಬಂದಿರುತ್ತೆ, ಸೊ ಅದನ್ನ ಬಂದು ಹೇಳ್ತೀವಿ ಬಿಟ್ರೆ, ಸೊ ಒಂದೇ ಕಡೆಯಿಂದ ಎಲ್ಲೋ ಒಂದು ಸುದ್ದಿ ಬಂತು ಅಂದ ತಕ್ಷಣ ಸುಮ್ಮನೆ ಬಂದು ಹೇಳೋದಿಲ್ಲ. ಓಕೆ, ಸೊ ಒಂದು ಎರಡು ಮೂರು ಕಡೆಯಿಂದ ಅದನ್ನ ಕ್ಲಾರಿಫೈ ಮಾಡಿಕೊಂಡು ಸೊ ಒಂದು ಎರಡು ಮೂರು ಸೋರ್ಸಿಂದ ನೋಡ್ಕೊಂಡ್ಬಿಟ್ಟೇ ಹೇಳೋದು. ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ತಪ್ಪು ಮಾಹಿತಿ ಕೊಡಬಾರ್ದಲ್ವಾ? ಸೊ ಅದಕ್ಕೋಸ್ಕರ ನೀವು ಸರಿಯಾಗಿ ಯಾವುದೇ ವಿಚಾರ ಆಗಿರ್ಬೋದು, ಬಿಗ್ ಬಾಸ್ ಹತ್ರ ಆಗಿರ್ಬೋದು, ನಿಮ್ಗೆ ಬೇರೆ ವಿಚಾರ ಆದರೂ ಕೂಡ, ಸೊ ಅದನ್ನು ಫಸ್ಟು ಕ್ಲಾರಿಟಿ ತೊಗೊಳ್ಳಿ. ಸೊ ಇದು ನಾನು ಶೇರ್ ಮಾಡ್ಬೋದಾ ಅಂತ, ಅದಾದಮೇಲೆ ಶೇರ್ ಮಾಡಿ ಅಥವಾ ಬೇರೆಯವ್ರಿಗೆ ಹೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.